ಬಹುಮತದಿಂದ ಆಯ್ಕೆಯಾದ ಸಿಎಂ ಹಣಿಯಲು ಯತ್ನ, ಕೇಂದ್ರದಿಂದ ಪ್ರಜಾಪ್ರಭುತ್ವಕ್ಕೆ ಮಾರಕ ಆಗುವ ನಡೆ. ಗವರ್ನರ್ ಶೋಕಾಸ್ ನೋಟಿಸ್, ಡಿಕೆಶಿ ವಾಗ್ದಾಳಿ. ತಾಳಮೇಳ ತಪ್ಪಿದ್ರೂ ಪಾದಯಾತ್ರೆ ಕೈ ಬಿಡದ ಬಿಜೆಪಿ. ಆಗಸ್ಟ್ ಮೂರಕ್ಕೆ ಬೆಂಗಳೂರು ಟು ಮೈಸೂರು ಕಾಲ್ನಡಿಗೆ. ಎಚ್ಡಿಕೆ ಸಭೆ ಬಳಿಕ ಜೋಶಿ ವಿಜಯೇಂದ್ರ ಸ್ಪಷ್ಟನೆ. ಪಾದಯಾತ್ರೆಗೆ ಅಂತಿಮ ಸಿದ್ಧತೆ ನಡೆಯುತ್ತಿದೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ತೊಲಗಿಸಿ ಹೆಸರಲ್ಲಿ ಕಾಲ್ನಡಿಗೆ. ಪ್ರತಿದಿನ ಇಪ್ಪತ್ತು ಕಿಲೋಮೀಟರ್ ಯಾತ್ರೆ ಎಂದ ಸುನೀಲ್ ಕುಮಾರ್. ಪಾದಯಾತ್ರೆ ಬೇಡ ಅನ್ನೋದು ಜೆಡಿಎಸ್ ಅಭಿಪ್ರಾಯ, ಆದರೆ ಬಿಜೆಪಿ ಕಾಲ್ನಡಿಗೆಗೆ ನಮ್ಮ ಬೆಂಬಲ ಇದ್ದೇ ಇರುತ್ತೆ. ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ದ್ವಂದ್ವ ಹೇಳಿಕೆ. ವಯನಾಡಿಗೆ ರಾಹುಲ್, ಪ್ರಿಯಾಂಕಾ ಗಾಂಧಿ ಭೇಟಿ. ಮೆಪ್ಪಾಡಿ ಹಾಸ್ಪಿಟಲ್ ಅಲ್ಲಿ ಸಂತ್ರಸ್ತರ ಜೊತೆ ಮಾತುಕತೆ. ಕೇರಳದಲ್ಲಿ ಮುಂದುವರೆದ ರಕ್ಷಣಾ ಕಾರ್ಯಾಚರಣೆ.